ನಮಸ್ಕಾರ Karnataka, and welcome to my channel Passionate Cooking with Love. ಬನ್ನಿ ಇವತ್ತು ಸಂಕ್ರಾಂತಿಯ ಸ್ಪೆಷಲ್ ಆದ ತಮಿಳ್ನಾಡು ಸ್ಟೈಲಿಗೆ ಪೊಂಗಲ್ ಮಾಡೋದು ಹೇಗಂತ ನೋಡೋಣ. ಹಾಗೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸು, ಈ ಲೋಟದಲ್ಲಿ ಒಂದು ಲೋಟ ಅಕ್ಕಿನ ತೊಳೆದು ನೆನೆಸಿಟ್ಕೊಂಡಿದ್ದೀನಿ. ಅದೇ ಲೋಟದಲ್ಲಿ ಒಂದು ಲೋಟ ಹೆಸರು ಬೇಳೆನ ನೆನೆಸಿಟ್ಕೊಂಡಿದ್ದೀನಿ. ಒಂದು ಅರ್ಧ ಲೀಟ್ರು ಹಾಲು ತಗೊಂಡಿದ್ದೀನಿ. ಬಾದಾಮಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಕೊಬ್ಬರಿನ ತುರಿದು ಇಟ್ಕೊಂಡಿದ್ದೀನಿ, ಒಂದು ಅರ್ಧ ಚಿಪ್ಪು. ಗೋಡಂಬಿ, ದ್ರಾಕ್ಷಿ, ಏಲಕ್ಕಿನ ಸಕ್ಕರೆಯಲ್ಲಿ ಗ್ರೈಂಡ್ ಮಾಡಿ ಇಟ್ಕೊಂಡಿದ್ದೀನಿ. ಎರಡು ಬಾಳೆಹಣ್ಣು ತೊಗೊಂಡಿದ್ದೀನಿ. ಒಂದು ಅರ್ಧ ಕೆ ಜಿಯಷ್ಟು ಬೆಲ್ಲ ತೊಗೊಂಡಿದ್ದೀನಿ. ಪಚ್ಚಕರ್ಪೂರ ಒಂಚೂರು, ಒಂದು ಚಿಟಿಕೆಯಷ್ಟು ಉಪ್ಪು. ಈಗ ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ಈ ಹೆಸರು ಬೇಳೆನ ಕುಕ್ಕರಲ್ಲಿ ಚೆನ್ನಾಗಿ ಬೇಯಿಸ್ಕೊಳ್ತೀನಿ ನಾನು. ಕುಕ್ಕರಲ್ಲೇ ಮಾಡ್ತಿದ್ದೀನಿ ನಾನು ಪೊಂಗಲು. ಅಕ್ಕಿನ ಒಂದು ಕುಕ್ಕರಲ್ಲಿ ಹಾಕ್ಕೊಂಡು ಒಂದು ನಾಲ್ಕು ವಿಸಿಲ್ ಬಿಟ್ಕೊಳ್ತೀನಿ. ಅದೇ ರೀತಿ ಹೆಸರು ಬೇಳೆನೂ ಒಂದು ಕುಕ್ಕರಲ್ಲಿ ಒಂದು ಐದು ವಿಸಿಲ್ ಬಿಟ್ಕೊಂಡಿದ್ದೀನಿ, ಚೆನ್ನಾಗಿ ಬೇಯಲಿ. ಒಂದು ಬಾಣಲಿನ ಇಟ್ಕೊಂಡು ತುಪ್ಪನ ಹಾಕ್ಕೊಳ್ತಿದ್ದೀನಿ. ತುಪ್ಪ ಜಾಸ್ತಿ ತಿನ್ನೋದ್ರಿಂದ ಚೆನ್ನಾಗಿ ತುಪ್ಪ ಹಾಕ್ಕೊಳ್ತಿದ್ದೀನಿ. ನೋಡಿ, ಈಗ ಬಾದಾಮಿನ ಹಾಕ್ಕೊಳ್ತಿದ್ದೀನಿ. ಬಾದಾಮಿ ಹಾಕ್ಕೊಂಡು ಒಂದೆರಡು ಸೆಕೆಂಡಿಗೆ ಹಾಗೆ ಗೋಡಂಬಿನ ಸತ ಹಾಕ್ಕೊಳ್ತೀನಿ. ದ್ರಾಕ್ಷಿನ ಲಾಸ್ಟಲ್ಲಿ ಹಾಕ್ಕೊಳ್ತೀನಿ. ನೋಡಿ ಎಷ್ಟು ತುಪ್ಪ ಹಾಕ್ಕೊಂಡಿದ್ದೀನಿ. ತುಪ್ಪ ಹಾಕ್ಕೊಳ್ಳೋದ್ರಿಂದ ತುಂಬ ಚೆನ್ನಾಗಿ ಬರುತ್ತೆ ಫ್ಲೇವರ್ ಅಂತೂ. ನೋಡಿ, ಅರ್ಧ ಗೋಲ್ಡನ್ ಕಲರ್ ಬಂದಿದೆ ಗೋಡಂಬಿ ಎಲ್ಲ. ಈಗ ಈ ಕಿಸ್ಮಿಸ್ನ ಅದೆಲ್ಲ ಹಾಕ್ಕೊಳ್ಳೋಣ. ನೋಡಿ, ಗೋಲ್ಡನ್ ಕಲರ್ ಬಂದ್ಬಿಡ್ತು ಗೋಡಂಬಿ. ಈ ಟೈಮಲ್ಲಿ ನೋಡಿ ದ್ರಾಕ್ಷಿ ಸತ ಚೆನ್ನಾಗಿ ಉಬ್ಬಿದಿದೆ. ಈಗ ನಾವು ಸ್ಟವ್ ಆಫ್ ಮಾಡ್ಕೊಬಿಡೋಣ. ನೋಡಿ, ಸ್ಟವ್ ಆಫ್ ಮಾಡ್ಕೊಂಡಿದ್ದೀನಿ. ಅದೇ ಶಾಖಕ್ಕೆ ಚೆನ್ನಾಗಿ ದ್ರಾಕ್ಷಿ ಎಲ್ಲ ಉಬ್ಬಿ ಬಂದಿದೆ. ಈಗ ಇದನ್ನೆತ್ತು ಪಕ್ಕಕ್ಕೆ ಇಟ್ಕೊಳ್ಳೋಣ. ಹಿತ್ತಳೆ ಪಾತ್ರೆ ಇಟ್ಕೊಂಡಿದ್ದೀನಿ. ಇದರಲ್ಲಿ ಬೇಯಿಸಿಟ್ಕೊಂಡಿರೋಂಥ ಅನ್ನನ ಹಾಕ್ಕೊಳ್ತಿದ್ದೀನಿ. ನೋಡಿ, ಹೆಸರುಬೇಳೆ ಎಷ್ಟು ಬೇಳೆ ಥರ ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊ ಅಷ್ಟು ಅಷ್ಟು ಬೇಯಿಸ್ಕೊಂಡಿದ್ದೀನಿ. ಒಂದು ಆರು ವಿಸಿಲ್ ಬಿಟ್ಕೊಂಡು ಇದನ್ನು ಸಹ ಇದರಲ್ಲಿ ಟ್ರಾನ್ಸ್ಫರ್ ಮಾಡ್ಕೊಳ್ತೀನಿ. ನೋಡಿ, ಎರಡನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ನೋಡಿ ಎಷ್ಟು ನುಣ್ಣಗೆ ಬೆಂದಿದೆ. ಈಗ ನೋಡಿ, ಈಗ ಅರ್ಧ ಲೀಟ್ರು ಹಸಿ ಹಾಲು, ಅದು ಸಾಕಾಗಲಿಲ್ಲ, ಅದಕ್ಕೆ ಅರ್ಧ ಲೀಟ್ರ್ ಹಾಲನ್ನ ತೊಗೊಬಂದಿದ್ದೀನಿ. ಅದನ್ನು ಹಂಗೆ ಹಾಕ್ಕೊಳ್ತೀನಿ. ಹಂಗೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಬೇಯಲಿ ಇದರಲ್ಲಿ ಒಂದು ಹತ್ತು ನಿಮಿಷ. ನೋಡಿ, ಈಗ ಹಾಲೆಲ್ಲ ಚೆನ್ನಾಗಿ ಕುದಿ ಬರ್ತಾಯಿದೆ. ನೋಡಿ, ಚೆನ್ನಾಗಿ ಪಾಯಸ ಥರ ಇದೆ. ಈಗ ಈ ಬೆಲ್ಲನ ಹಾಕ್ಕೊಳ್ತೀನಿ, ಅರ್ಧ ಕೆ ಜಿನ. ನೋಡಿ, ಚೆನ್ನಾಗಿ ಬೆಲ್ಲದ ಜೊತೆ ಕಲಿಸ್ತಾ ಇದ್ದೀನಿ. ಕಲಸಿ ಇದು ಚೆನ್ನಾಗಿ ಒಂದು ಐದು ನಿಮಿಷ ಸಿಮ್ಮಲ್ಲೇ ಇಟ್ಕೊಂಡು ಈ ಹಾಲೆಲ್ಲ ಸ್ವಲ್ಪ ಗಟ್ಟಿ ಬರಲಿ, ಚೆನ್ನಾಗಿ ಕುದೀತದೆ. ಈಗ ಬಾಳೆಹಣ್ಣನ್ನ ಮಿಕ್ಸಿಗೆ ಹಾಕ್ಕೊಂಡಿದ್ದೀನಿ. ಇದನ್ನು ಸಹ ಇದರಲ್ಲಿ ಹಾಕ್ಕೊಳ್ತೀನಿ.
ನೋಡಿ, ಬಾಳೆಹಣ್ಣು ಸತ ಹಾಕಿ ಚೆನ್ನಾಗಿ ಕಲಿಸ್ಕೊಳ್ತೀವಿ. ನೋಡಿ ಎಷ್ಟು ಗಟ್ಟಿ ಬಂದಿದೆ. ಈಗ ನಾವು ಮಿಕ್ಸಿ ಮಿಕ್ಸಿಗೆ ಹಾಕಿ ಇಟ್ಕೊಂಡಿರೋಂಥ ಏಲಕ್ಕಿನ ಇದ್ರಲ್ಲಿ ಹಾಕ್ಕೊಳ್ತೀನಿ. ನಾನು ಸಕ್ಕರೆ ಜೊತೆ ಹಾಕ್ಕೊಂಡಿದ್ದೀನಿ ಏಲಕ್ಕಿನ. ಏಲಕ್ಕಿ ಗ್ರೈಂಡ್ ಆಗಲಿ ಅಂತ ಸಕ್ಕರೆ ಜೊತೆ ಹಾಕ್ಕೊಂಡಿದ್ದೀನಿ. ನೋಡಿ ನೋಡಿ ಚೆನ್ನಾಗಿ ಗಟ್ಟಿ ಬಂದಿದೆ. ನೋಡಿ, ಗಟ್ಟಿ ಅದಕ್ಕೆ ಬಂದಿದೆ ಪಾಯಸ ಥರ. ನೋಡಿ, ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಿದೆ. ಈಗ ನಾವು ತುರಿದಿಟ್ಕೊಂಡಿರೋಂಥ ಒಣಕೊಬ್ಬರಿನ ಇದ್ರಲ್ಲಿ ಹಾಕ್ಕೊಳ್ಳೋಣ. ಹಾಕ್ಕೊಂಡು ಚೆನ್ನಾಗಿ ಒಂದ್ಸರಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಒಂದು ಅರ್ಧ ಚಿಟಿಕೆ ಅಷ್ಟು ಉಪ್ಪು ಹಾಕ್ಕೊಳ್ತೀನಿ. ಅದ್ರ ಜೊತೆಗೆ ಹಂಗೆ ಹಸಿ ಕರ್ಪೂರನ ಒಂದಿಷ್ಟನ್ನ ಮೇಲೆ ಹಾಕ್ಕೊಳ್ತೀನಿ. ಚೆನ್ನಾಗಿ ಕಲಿಸ್ಕೊಳ್ತೀನಿ. ಹಸಿ ಕರ್ಪೂರ ಏನಕ್ಕೆ ಹಾಕ್ತಿದ್ದೀನಪ್ಪ ಅಂದರೆ ಸ್ಮೆಲ್ ಅಂತೂ ಸಖತ್ತಾಗಿರುತ್ತೆ. ಸೊ ನಮ್ಮ ಪೊಂಗಲ್ಲು ರೆಡಿಯಾಗಿದೆ. ಈಗ ಇದನ್ನು ಹುರಿದಿಟ್ಕೊಂಡಿರೋಂಥ ಗೋಡಂಬಿ ತುಪ್ಪನೆಲ್ಲ ಇದರಲ್ಲಿ ಹಾಕ್ಕೊಳ್ತೀನಿ. ನೋಡಿ, ನಮ್ಮ ಪೊಂಗಲ್ಲು ರೆಡಿ ಆಯಿತು. ಚೆನ್ನಾಗಿ ಒಂದ್ಸರಿ ಕಲಿಸ್ಕೊಂಡು ನೈವೇದ್ಯ ಮಾಡಿಕೊಂಡು ತಿಂದರೆ ನಮ್ಮ ಪೊಂಗಲ್ ರೆಡಿಯಾಗಿದೆ. ಓಂ ನಮೋ ಸೂರ್ಯದೇವಾಯ ನಮಃ. ನಮಸ್ತೆ ಗರುಡಾರೂಢೆ ಕೋಲಾಸುರ ಭಯಂಕರಿ ಸರ್ವ ಪಾಪ ಹರೇ ದೇವಿ ದೇವಿ ನಾನಾಲಂಕಾರ ಭೂಷಿತೆ ಜಗನ್ಸ್ಮತೆ ಜಗನ್ಮಾತಾ ಮಹಾಲಕ್ಷ್ಮಿ ನಮೋಸ್ತುತೆ. ನೈವೇದ್ಯ ಆಯಿತು. ಇದು ಇನ್ನೂ ತಣ್ಣಗಾದರೆ ಗಟ್ಟಿಯಾಗುತ್ತೆ. ಸೊ ಈಗ ಇದನ್ನು ರುಚಿ ನೋಡೋಣ. ಬನ್ನಿ, ಈಗ ಇದನ್ನು ರುಚಿ ನೋಡೋಣ ಪೊಂಗಲಲ್ಲಿ. ನೋಡಿ, ಸ್ಮೆಲ್ ಅಂತೂ ಸಖತ್ತಾಗಿ ಬರ್ತಿದೆ. ಆಹಾ, ಈ ಟೇಸ್ಟಲ್ಲಂತೂ ಮೈ ಮರ್ತೋಗ್ತೀರಾ. ಈ ರೆಸಿಪಿನ ಮನೇಲಿ ಟ್ರೈ ಮಾಡಿ ನೋಡಿ, ಹೇಗೆ ಬಂತು ಅನ್ನೋದ ಕಮೆಂಟ್ ಮೂಲಕ ತಿಳಿಸೋದು ಮಾತ್ರ ಮರಿಬೇಡಿ. ಹ್ಯಾಪಿ ಸಂಕ್ರಾಂತಿ ಎಲ್ರಿಗೂ.